ನಮಸ್ಕಾರ, welcome back to my cooking vlog. ಇವತ್ತು ಮಧ್ಯಾಹ್ನದ ಊಟಕ್ಕೆ ನಾನು ಒಬ್ಬಳೇ ಅಂತ ಅಂದ್ಕೊಂಡಿದ್ದೆ. ಬೆಳಗ್ಗೆ ತಿಂಡಿಗೆ ರವೆ ದೋಸೆ ಮಾಡಿದ್ದೆ. ಸೊ ಅದೇ ಆಗುತ್ತೆ ನನಗೆ ಅಂತ ಹೇಳಿಬಿಟ್ಟು ನಾನು ಸುಮ್ಮನೆ ಇದ್ದೆ. ಬಟ್ ಪ್ರದೀಪ್ ಫೋನ್ ಮಾಡಿ ಒಂದು 20 ಮಿನಿಟ್ಸಲ್ಲಿ ಊಟಕ್ಕೆ ಬಂದುಬಿಡ್ತೀನಿ ಅಂತ ಹೇಳಿದ್ರು. ಇನ್ನು ಬೆಳಗ್ಗೆದೇ ರವೆ ದೋಸೆ ಒಬ್ರಿಗಾಗಷ್ಟು ಮಾತ್ರ ಇತ್ತು. ಯಾವ ಅಡುಗೆ ಮಾಡಿಲ್ಲ ಅಂತ ಹೇಳಿದ್ರೆ ಆಯಿತು ಬಿಡು, ಇಲ್ಲೇ ಹೊರಗಡೆ ತಿನ್ಕೋತೀನಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ಬನ್ನಿ ಆಯಿತು ಊಟಕ್ಕೆ ಅಂತ ಹೇಳಿದೆ. ಸೊ ಹಾಗೆ ಇಲ್ಲಿ 20 ಮಿನಿಟ್ಸಲ್ಲಿ ಯಾವುದಾದ್ರೂ ಒಂದು ರೈಸ್ ರೆಸಿಪಿ ಸಿಂಪಲ್ಲಾಗಿ ಮಾಡಿಬಿಡೋಣ ಅಂತ ಹೇಳಿ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ತುಂಬಾ ಫ್ಲೇವರ್ಫುಲ್ಲಾಗಿ ಸಖತ್ತಾಗಿ ಬರುತ್ತೆ. ಸೊ ಇದು plainಬಿರಿಯಾನಿ ತುಂಬಾ ಚೆನ್ನಾಗಿರುತ್ತೆ. ಈರುಳ್ಳಿ, ಟೊಮ್ಯಾಟೊ ಹಾಗೆ ಪುದೀನ ಸೊಪ್ಪು ಇಷ್ಟಿದ್ರೆ ಸಾಕು. ಈರುಳ್ಳಿ ಟೊಮ್ಯಾಟೊ ಅಂತೂ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಸೊ ಹಾಗಾಗಿ ಇಲ್ಲಿ 2 ಈರುಳ್ಳಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಟೊಮ್ಯಾಟೊನೂ ಅಷ್ಟೇ ಒಂದೇ ಒಂದು ಕಟ್ ಮಾಡಿಟ್ಕೊಂಡಿದ್ದೀನಿ. ಮನೆಯಲ್ಲೇ ಫ್ರೆಶ್ ಆಗಿ ಟೆರೆಸಲ್ಲಿ ಬೆಳೆದಿರೋವಂಥ ಪುದೀನ ಸೊಪ್ಪು ಒಂದು ಅರ್ಧ ಹಿಡಿ ಆಗುವಷ್ಟು ಅದನ್ನು ಸಹ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೆ. ಇವಾಗ ಒಲೆ ಮೇಲೆ ಒಂದು ಕುಕ್ಕರ್ ಪ್ಯಾನ್ನ ಇಟ್ಟಿದ್ದೀನಿ. ಇದಕ್ಕೆ 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆ 1 ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು 3 ಪಲಾವ್ ಎಲೆ, ಒಂದು 4 ಲವಂಗ, ಒಂದು 3 ಪೀಸ್ ಆಗುವಷ್ಟು ಚಕ್ಕೆ, ಒಂದೇ ಒಂದು ಏಲಕ್ಕಿ, ಇವಿಷ್ಟನ್ನು ಹಾಕ್ಬಿಟ್ಟು ನೀಟಾಗಿ ಒಂದು 10ರಿಂದ 15 ಸೆಕೆಂಡ್ ಆಗುವಷ್ಟು ಫ್ರೈ ಮಾಡ್ಕೋಬೇಕು. ತುಂಬ ಮಸಾಲೆ ಬೇಡ ಇದಕ್ಕೆ. ಸೊ ಇಷ್ಟು ಮಸಾಲೆ ಹಾಕಿದ್ರೆ ಸಾಕು. ಹಾಗೆಯೇ ಒಂದು 15 ಸೆಕೆಂಡ್ ಆಗ್ತಿದ್ದ ಹಾಗೆಯೇ ಕಟ್ ಮಾಡಿಟ್ಕೊಂಡಿದ್ದಂಥ ಈರುಳ್ಳಿ, ಹಾಗೆಯೇ ಈರುಳ್ಳಿ ಜೊತೆಗೆ ಮೇಯ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು ಇದಕ್ಕೆ. 1 ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೀನಿ. ಹಾಗೆಯೇ ಮತ್ತೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಕಸೂರಿ ಮೇಥಿ. ಕಸೂರಿ ಮೇಥಿ ಇಲ್ಲ ಅಂದರೆ ಬೇಕಾದ್ರೆ ಸ್ಕಿಪ್ ಮಾಡ್ಕೋಬೋದು. ಹಾಗೆಯೇ ನೀವು ಫ್ರೆಶ್ ಆಗಿ ಮೆಂತ್ಯ ಸೊಪ್ಪು ಸಿಗುತ್ತಲ್ಲ, ಬರೀ ಎಲೆಗಳನ್ನ ಮಾತ್ರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಅದನ್ನು ಸಹ ಒಂದು ಅರ್ಧ ಹಿಡಿ ಹಾಕ್ಕೊಳ್ಳಿ ಸಾಕು, ಚೆನ್ನಾಗಿ ಬರುತ್ತೆ ಟೇಸ್ಟು. ಈರುಳ್ಳಿ ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ದು ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೆ ಚೆನ್ನಾಗಿ ಫ್ರೈ ಮಾಡಿ, ಆನಂತರ ಇದಕ್ಕೆ ಪುದೀನ ಸೊಪ್ಪು ಹಾಗೆಯೇ ಕಟ್ ಮಾಡಿಟ್ಕೊಂಡಿದ್ದಂಥ ಟೊಮೆಟೊ ಹಾಕಿ ಇದನ್ನು ಅಷ್ಟೇ ಒಂದು 2 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ತುಂಬ ಸಾಫ್ಟ್ ಆಗಬೇಕು ಅಂತೆಲ್ಲ ಏನಿಲ್ಲ. 2 ನಿಮಿಷ ಫ್ರೈ ಆಗ್ತಾ ಇದ್ದ ಹಾಗೆ ಇದಕ್ಕೆ ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿ ಸೇರಿಸ್ತಾ ಇದ್ದೀನಿ. ಖಾರಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ರೆಡ್ ಚಿಲ್ಲಿ ಪೌಡರ್ನ ಸೇರಿಸಿ. ನಾನಿಲ್ಲಿ 1.5 ಟೇಬಲ್ ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡರ್ ಸೇರಿಸಿದ್ದೀನಿ. ಹಾಗೆಯೇ ಒಂದು ಸಣ್ಣ ಲೋಟದಲ್ಲಿ ಮೊಸರು, ಕಡ್ದಿಟ್ಕೊಂಡಿರೋವಂಥ ಗಟ್ಟಿ ಮೊಸರನ್ನು ಸೇರಿಸಿದ್ದೀನಿ. ಯಾವುದೇ ರೀತಿ plainಬಿರಿಯಾನಿ ಆಗಲಿ ಅಥವಾ ನೀವು ವೆಜಿಟೇಬಲ್ ಬಿರಿಯಾನಿ ಆಗಲಿ ಮಾಡ್ತಾಯಿದ್ರೆ ಮೊಸರು ಖಂಡಿತವಾಗ್ಲೂ ಹಾಕಲೇಬೇಕಾಗತ್ತೆ. ಇವಾಗ ಮೊಸರು ಏನು ಹಾಕಿದ್ದೀನಲ್ಲ ಅದರಲ್ಲಿರುವಂಥ ನೀರಿನಂಶ ಎಲ್ಲ ಹೋಗಿ ಸೈಡ್ನಲ್ಲಿ ಪೂರ್ತಿ ಎಣ್ಣೆ ಬಿಟ್ಕೊಳ್ಳೋವರೆಗೆ ಚೆನ್ನಾಗಿ ಮೀಡಿಯಮ್ ಫ್ಲೇಮ್ನಲ್ಲಿ ನಾವು ಕುಕ್ ಮಾಡಬೇಕಾಗತ್ತೆ. ನೋಡಿ, ಇವಾಗ ಒಂದು 3-4 ನಿಮಿಷ ನಾನು ಹಾಗೆ ಬಿಟ್ಟಿದ್ದೆ. ಮೊಸರಲ್ಲಿರುವಂಥ ನೀರಿನಂಶ ಎಲ್ಲ ಕಡಿಮೆ ಆಗಿ ನೋಡಿ ಎಣ್ಣೆ ಬಿಟ್ಕೊಂಡು ಬರ್ತಾಯಿದೆ. ಇವಾಗ ಇದಕ್ಕೆ ತೊಳೆದಿಟ್ಕೊಂಡಿದ್ದಂಥ 1.5 ಕಪ್ ಆಗುವಷ್ಟು ಅಕ್ಕಿ ಹಾಕ್ತಾಯಿದ್ದೀನಿ, ಸೋನಾ ಮಸೂರಿ ರೈಸು.
ಹಾಗೆಯೇ 1 ಸ್ಪೂನ್ ಆಗುವಷ್ಟು ಬಿರಿಯಾನಿ ಮಸಾಲಾನು ಸಹ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಯಾವ ಬ್ರ್ಯಾಂಡ್ದಾದರೂ ಓಕೆ, ಪರವಾಗಿಲ್ಲ, ಬರೀ ಒಂದೇ ಒಂದು ಸ್ಪೂನ್ ಹಾಕೋಬೇಕು. ಈ ಬಿರಿಯಾನಿ ಮಸಾಲದಲ್ಲೇ ಹೆಚ್ಚಿಗೆ ಮಸಾಲೆ ಎಲ್ಲ ಇರುತ್ತೆ. ಸೊ ಹಾಗಾಗಿ ಎಣ್ಣೆಗೆ ನಾನು ಇದು ಚಕ್ರ ಹೂವು, ಅನಾನಸ್ ಹೂವು ಎಲ್ಲ ಬರುತ್ತಲ್ಲ, ಅದನ್ನೆಲ್ಲ ನಾನು ಏನೂ ಸೇರಿಸಲಿಲ್ಲ. ಅದನ್ನು ಹಾಕಿ ಬಿರಿಯಾನಿ ಮಸಾಲ ಪೌಡರ್ನೂ ಹಾಕಿದ್ರೆ ತುಂಬ ಜಾಸ್ತಿ ಮಸಾಲೆ ಸ್ಮೆಲ್ ಥರ ಬಂದ್ಬಿಡುತ್ತೆ, ಎದೆಲ್ಲ ಉರ್ದಂಗಾಗುತ್ತೆ ತಿನ್ಬೇಕಾದ್ರೆ. ಹಾಗಾಗಿ ಜಾಸ್ತಿ ಮಸಾಲೆ ಬೇಕಾಗೋದಿಲ್ಲ. ಬಿರಿಯಾನಿ ಪೌಡರ್ ಹಾಕಿದ ನಂತರ ಚೆನ್ನಾಗಿ ಒಂದು 2 ನಿಮಿಷ ಮಿಕ್ಸ್ ಮಾಡಿಬಿಟ್ಟು ತಕ್ಷಣವೇ ಇದಕ್ಕೆ ನೀರು ಹಾಕ್ತಾಯಿದ್ದೀನಿ. ನೀರು ಎಷ್ಟು ಅಂದರೆ 1.5 ಕಪ್ ಆಗುವಷ್ಟು ರೈಸ್ ತೊಗೊಂಡಿದ್ನಲ್ಲ, ಸೊ ಅದರ ಡಬಲ್ ಕ್ವಾಂಟಿಟಿ 3 ಕಪ್ ಆಗುವಷ್ಟು ನೀರನ್ನು ಹಾಕಿದ್ದೀನಿ. ಇಲ್ಲಿ ಮೊಸರನ್ನ ನಾವು ಅಳತೆಗೆ ಇಟ್ಕೋಬಾರ್ದು, ಏಕೆಂದರೆ ಮೊಸರು ಅಲ್ಲಿ ಇರುವಂಥ ನೀರಿನ ಅಂಶ ಎಲ್ಲ ಇಂಗಿಸ್ಬಿಟ್ಟಿರ್ತೀವಲ್ವ, ಸೊ ಅದನ್ನು ನೀವು ಲೆಕ್ಕಕ್ಕಿಟ್ಕೊಂಡು ಕಡಿಮೆ ನೀರು ಹಾಕ್ಬಿಟ್ರೆ ತುಂಬ ಉದ್ರುದ್ರಾಗ್ಬಿಡುತ್ತೆ, ಆವಾಗ ತಿನ್ನಲಿಕ್ಕಾಗಲ್ಲ ಅಷ್ಟು. ಸೊ ಕರೆಕ್ಟಾಗಿ ಮೆಷರ್ಮೆಂಟ್ನ ಹಾಕಿ ಚೆನ್ನಾಗಿ ಸಾಫ್ಟಾಗೂ ಇರುತ್ತೆ, ಉದ್ರುದ್ರಾಗೂ ಇರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಕುದಿ ಬರೋವರೆಗೆ ಬಿಡಬೇಕು. ನೋಡಿ, ಒಂದು ಕುದಿ ಬರ್ತಾ ಇದ್ದ ಹಾಗೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಜಸ್ಟ್ ಒಂದೇ ಒಂದು ವಿಸಲ್ ತೊಗೊಂಡ್ರೆ ಆಯಿತು. ಸಖತ್ತಾಗಿರುವಂಥ, ಸಖತ್ ಘಮ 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 ಅನ್ನುವಂಥ plainಬಿರಿಯಾನಿ ರೆಡಿಯಾಗೋಗ್ಬಿಡುತ್ತೆ. 20 ನಿಮಿಷನೂ ಬೇಕಾಗೋದಿಲ್ಲ ಇದನ್ನು ಮಾಡೋದಕ್ಕೆ. ಮನೆಯಲ್ಲಿ ತರಕಾರಿ ಇಲ್ಲ, ಸಡನ್ನಾಗಿ ಯಾರಾದರೂ ಊಟಕ್ಕೆ ಬರ್ತಾರೆ ಅಂತ ಅಂದಾಗೆಲ್ಲ ಇದ್ರ ಜೊತೆಗೆ ನೀವು ಒಂದು ಸಿಂಪಲಾಗಿ ರಾಯ್ತ ಮಾಡಿಟ್ಬಿಟ್ರೆ ಆಯಿತು, ಸಖತ್ತಾಗಿರುತ್ತೆ. ಸೊ ನೋಡಿ, ಇವಾಗ ಪ್ರೆಷರ್ ಸಹ ಹೋಗಿದೆ, ಬಿಸಿ ಬಿಸಿಯಾಗಿ ಸಖತ್ತಾಗಿ ರೆಡಿಯಾಗಿದ್ರೆ ಉದ್ರುದ್ರಾಗಿದೆ ನೋಡಿ. ನಾನು ಸುಮಾರು ಜನ ಕಮೆಂಟ್ ಮಾಡ್ತೀರಾ ಸ್ಟೀಲ್ ಕುಕ್ಕರಲ್ಲಿ ತಳ ಸೀಯಲ್ವಾ ಅಂತ. ಸೊ ನೋಡಿ, ಇಲ್ಲಿ ಒಂದು ಚೂರು ತಳದಲ್ಲಿರುವಂಥ ಅನ್ನ ಸೀದಿಲ್ಲ, ತುಂಬಾ ಚೆನ್ನಾಗಾಗಿದೆ. ನನಗೆ ಈ ಸ್ಟೀಲ್ ಕುಕ್ಕರ್ ಪ್ರೆಸ್ಟೀಜ್ ಕಂಪ್ನಿದು ತುಂಬಾ ಚೆನ್ನಾಗಿದೆ. ಸೊ ಹಾಗಾಗಿ ಒಳ್ಳೆ ಕಂಪ್ನಿದೇ ಸ್ಟೀಲ್ ಕುಕ್ಕರ್ನ ತಗೊಳ್ಳಿ. ನೀವೇನಾದರೂ ಕುಕ್ಕರ್ನ ತಗೋಬೇಕು ಅಂತ ಇದ್ದರೆ ಆವಾಗ ಯಾವುದೇ ಕಾರಣಕ್ಕೂ ತಳ ಸೀಯೋದಾಗಲಿ ಆ ರೀತಿ ಎಲ್ಲ ಆಗೋದಿಲ್ಲ. ಬೆಳಗಿನ ಬ್ರೇಕ್ಫಾಸ್ಟ್ಗೂ ಚೆನ್ನಾಗಿರುತ್ತೆ, ರಾತ್ರಿ ಹೊತ್ತು ಡಿನ್ನರ್ಗೂ ಚೆನ್ನಾಗಿರುತ್ತೆ. ಅಥವಾ ನಂತರ ಮನೆಯಲ್ಲಿ ತರಕಾರಿ ಇದ್ದು ಟೈಮ್ ಇಲ್ಲ ಕಟ್ ಮಾಡಲಿಕ್ಕೆ, ಬಿಸಿ ಬಿಸಿಯಾಗಿ ರುಚಿ ರುಚಿಯಾಗಿ ಏನಾದರೂ ಮಾಡಿಕೊಡ್ಬೇಕು ಅಂತ ಅಂದಾಗ ಈ ರೆಸಿಪಿ ಪರ್ಫೆಕ್ಟಾಗಿರುತ್ತೆ. ಖಂಡಿತ ಸಹ ನೀವು ಟ್ರೈ ಮಾಡಿ. ಘಮ ಘಮ ಅಂತ ಸುವಾಸನೆ ಬರ್ತಿತ್ತಲ್ಲ, ನನಗೇನೆ ತಡಿಲಿಕ್ಕಾಗಲಿಲ್ಲ. ಸ್ವಲ್ಪ ಒಂದು ಸಣ್ಣ ಬೌಲ್ನಲ್ಲಿ ಹಾಕ್ಕೊಂಡು ಟೇಸ್ಟ್ ನೋಡಿದೆ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಬಿಸಿ ಬಿಸಿಲಿ ನನಗೆ ಸ್ವಲ್ಪ ಖಾರ ಅನ್ನಿಸ್ತು, ಬಟ್ ಆರಿದ ನಂತರ ಸಖತ್ ಫ್ಲೇವರ್ಫುಲ್ಲಾಗಿ ತುಂಬಾ ಚೆನ್ನಾಗಿತ್ತು. ಖಂಡಿತ ಟ್ರೈ ಮಾಡಿ. ಮನೆಯಲ್ಲಿ ಎಲ್ಲರೂ ಹೇಗಂದರು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದರೊಟ್ಟಿಗೆ ನೀವು ತರಕಾರಿ ಏನಾದರೂ ಹಾಕಿದ್ರೆ ವೆಜಿಟೇಬಲ್ ಬಿರಿಯಾನಿ ಆಗುತ್ತೆ. ಇಲ್ಲಿ ನಾನೇನು ತರಕಾರಿ ಯೂಸ್ ಮಾಡದೇ ಇರೋ ಕಾರಣ plainಬಿರಿಯಾನಿ. ಸೊ ರೆಸಿಪಿ ಖಂಡಿತ ಇಷ್ಟ ಆಗಿದರೆ ಟ್ರೈ ಮಾಡಿ. ನಾನು ಸಿಗ್ತೀನಿ ಇನ್ನೊಂದು ಕುಕ್ಕಿಂಗ್ ವ್ಲಾಗ್ನಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.